ಯವ್ವ ಮರ್ತ ಬಿಡ್ತಿದ್ದೆ ನೋಡು, ಮಣ್ಣೆತ್ತಿ ನಮಾಶಿ. ಯವ್ವ ಒಂದ್ ಜೋಡಿ ಎತ್ತೋಬೇಕ. ಏ ಹುಡ್ಗ ಎಷ್ಟಯ್ಯಪ್ಪ ಎತ್ತ? ಹಾ ಯಮ್ಮ ಇಲ್ಲಿ ಗಿರಾಕ್ ಬಂದಾರ. ಓ ಗಿರಾಕ್ ಬಂದ್ರನ? ಎಂಬತ್ತು ರೂಪಾಯಿ ನೋಡು ಒಂದ್ ಜೋಡಿ ಎತ್ತ. ಎಂಬತ್ ಸಾವಿರ ರೂಪಾಯಿ ರೀ. ಏನ ಎಂಬತ್ ಸಾವಿರ? ಯಪ್ಪ ಎಂಬತ್ ಸಾವಿರ ರೂಪಾಯಿ ನಿನ್ನಂತವ ಒಂದ್ ಜೋಡಿ ಎತ್ತ ಬರ್ತಾವ ಯಪ್ಪ. ಕರೆ ಕರೆ ಅಂತ ಜೀವ ದರ್ಶಲಿ ಇರುವ. ಅಯ್ಯ ಅದ ಆ ಹುಡುಗ ಕಿವಿ ಕೇಳೋದಿಲ್ಲ, ಅದಕ್ಕೆ ಹಂಗಂದೈತಿ. ಎಂಬತ್ತು ರೂಪಾಯಿ ಒಂದ್ ಜೋಡಿ ಎತ್ತ. ಹೌದಾ? ಅಯ್ಯೋ ದೇವ್ರೆ, ನಾನು ಹೌ ಆರೇ ಬಿಟ್ನಲ್ಲೇವ ಪಾಪ ಸಣ್ಣ ಹುಡುಗ. ಅಲ್ ಬೇ ನೀ ಏನ್ ಬೇ ಎಂಬತ್ತು ಹೇಳ್ತಿ, ಕೊಡೋ ರೇಟ್ ಹೇಳು. ಎಂಬತ್ತು ರೂಪಾಯಿ ನಾವು ಒಂದ್ ಜೋಡಿ ಎತ್ತ. ವರ್ಷಕ್ಕೊಮ್ಮೆ ಒಂದ್ ಮಣ್ಣೆತ್ತಿನ ಅಮಾಸಿ ದಿನ ಎತ್ತಿ ಕ್ಷಣತನ ಮಾಡ್ತೀರಂದ್ರ ನೀವು. ಏ ಅಲ್ಲ ಕೊಡೋದು ಹೇಳ, ಇಬ್ರು ತಗೋತೇವೆ. ಯಾಕೆ ಒಂದ್ ಜೋಡಿ ತಗೋತಾಳ, ನಾ ಒಂದ್ ಜೋಡಿ ತಗೋತೀನಿ. ಇಲ್ಲ ಗಿರ್ಜಕ್ಕ, ಆತ ಎಪ್ಪತ್ತು ರೂಪಾಯಿ ಒಂದ್ ಜೋಡಿ ಇಬ್ರು ತಗೋರಿ. ಏ ನಾ ತಗೊಳೋದಿಲ್ಲ, ನೀ ಅಟ್ಟ ತಗೋ. ಓಹ್ ಮಣ್ಣೆತ್ತಿನ ಅಮಾಸಿ ಎತ್ ತಗೊಳಕ್ ಬಂದಿರೇನ? ಹ್ಞೂನಪ್ಪ shantakka, ಹಂಗಾರ ಒಂದ್ ರೇಟ್ ಮಾಡಿ ತಗೊಂಡ್ರಾತ್ ಇಬ್ರು ಅಂದ್ರ ಪಾರ ಪೂರ್ಣ ಒಲ್ಲೆ ಅನ್ನಕತ್ತೈತಿ. ಹ್ಞೂನ shantakka, ಅದ ನಾನ ಬೇಡ ಅಂತಂದೆ. ಯಾಕಂತಂದ್ರ ಅಲ್ಲ, ನಾನು ನಮ್ಮನೆ ಹಿಂದೆ ಇತ್ತಾಗ ಹೊಲ್ದಾಗ, ನಮ್ಮ ಹೊಲ್ದಾಗ ಹುತ್ತೈತಲ್ಲ, ಅಲ್ಲಿದ್ ಮಣ್ಣು ತಂದಿಟ್ಕೊಂಡಿರ್ತೇನೆ ನಾನು. ನಾಗಪ್ಪನ ನಾಗರ ಪಂಚಮಿಯಾಗು ನಾ ನಾಗಪ್ಪನ ತರೋದಿಲ್ವಾ, ನಾನು ಮಾಡ್ಕೊಂಡ್ಬಿಡ್ತೀನಿ. ಈಗ ಮಣ್ಣೆ ತಮಾಷೆ ಅಲ್ಲ, ಏಟತ್ತ ಈಗ ಹೋಗಿ ಮಾಡಿಟ್ಬಿಡ್ತೀನಿ. ಮಾಡಕ್ ಬರ್ತೈತೆ ಎತ್ತಿನ. ಅದೇನ್ ದೊಡ್ಡ ಬ್ರಹ್ಮ ಇದ್ದೇನ shantakka, ಫಸ್ಟ್ ಕಡವಾದಂಗ ಉದ್ದಕ್ ಮಾಡ್ಬೇಕಾ, ಆ ಗುಂಡಾದಂಗ ತಿಕ್ಕಿ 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 ಅದನ್ ಮಾಡಿಂದ ಹೊಟ್ಟಿ ಎಲ್ಲ ರೆಡಿ ಆತ. ಅದಕ್ಕೆ ಏನ್ ಮಾಡ್ಬೇಕು, ಉದ್ದದ್ದು ಕೊಡ್ಬಳಿಗೆ ಕೈಯಾಗ ಉದ್ಕೊಂಡು ಆ ಕಡನ್ ಕಾಲ್ ಈ ಕಡನ್ ಕಾಲ್ ಈ ಕಡನ್ ಕಾಲ್ ಈ ಕಡನ್ ಕಾಲ್ ಹಚ್ಚಿಬಿಟ್ರೆ ನಾಲ್ಕು ಕಾಲ್ ತಯಾರು. ಹೌದಾ? ಆಮ್ಯಾಗ ಬಾಲಕ್ಕ ದೀಪ ದೀಪಕ್ ಬತ್ತಿ ಹೊಸಿತೇವಲ್ಲ, ಹಂಗ ಉದ್ದಕ್ ಹೊಸ್ಕೊಂಡ ಹಂಗ ಹಚ್ಚಿಬಿಟ್ರೆ ಬಾಲ ತಯಾರು. ಇನ್ನ ಮಸಡಿ ಏಟತ್ತೇವ ಗುಂಡಾದಂಗ ಉಂಡಿಗತೆ ಮಾಡಿ ಅದನ್ನ ಮಕ್ಕಕ್ಕೆ ಹಿಂಗ್ ಹಚ್ಚಿ ಅದನ್ನ ಒಂಚೂರು ಮೂಗು ತಿಕ್ಕಿ ಬಿಟ್ರೆ ಬಸವಣ್ಣ ತಯಾರು. ಮ್ಯಾಗ ಎರಡು ಕೋಡ್ ಹಚ್ಚು ನೀನು, ಆತಿಲ್ಲ. ಮತ್ ಯಾಕ ಎಪ್ಪತ್ತು ಎಂಬತ್ತು ರೂಪಾಯಿ ಕೊಟ್ಟು ರೊಕ್ಕ ಹಾಳು ಮಾಡ್ಬೇಕು? ಹುತ್ತದ ಮಣ್ಣಿಲೆ ಮಾಡಿದ್ರ ಅದಕ್ಕಿಂತ ಶ್ರೇಷ್ಠ ಯಾವ್ದೈತಿ? ಹೌದಿಲ್ಲ? ಅಲ್ಲ ಇವ ಶಣೆ ಬಿಡು ತಾಯಿ, ನಿನ್ನಂಗ ವಿಚಾರ ಮಾಡಿದ್ರ ವ್ಯಾಪಾರ ಮಾಡೋರು ಮುಂಡ ಮುಚ್ಕೊಂಡು ಹೋದಾರು. ಅಲ್ಲ ಸೊಸಿ ಡಾಕ್ಟರ್ ತೆದಾಳ, ಮಗ ಇಂಜಿನಿಯರ್ ಅದಾನ, ಗಂಡ ನೋಡಿದ್ರ ಅಷ್ಟ ಆಸ್ತಿ ಮಾಡಿಟ್ಟಾರ, ದೇವ್ದಂತ ಮನಿ ಇದ್ರು ಎಪ್ಪತ್ತೆಂಬತ್ತು ರೂಪಾಯಿ ಕ್ಷಣತನ ಮಾಡ್ತಿಲಿವ ನೀನು? ಅಯ್ಯಯ್ಯ ಬೇಸಿದಿ ಬಿಡು ನೀನು, ಅದ್ಯಾಕೆ ಮುಂಡ ಮುಚ್ಕೊಂಡು ಹೋಗ್ತಾರ? ಅಲ್ಲ ಅವ್ರ ಎಷ್ಟು ದುಡಿದ್ರೆ ನನಗೆ ಬರೋದೈತನ, ನಾನ್ ನಂದ್ರಾಗ ಏಟ್ ಉಳಿಸ್ತೇನೆ ಅದು. ಹಾ ಇಲ್ಲವ, ನಾವಂತ್ರ ಅದ್ರಾಗ ಮಾಡೋದ್ ಬಿಡು. shantakka ಗಿರ್ಜಿ ನಿಂಗ್ ಬೇಕಾರ್ ತಗೋರಿ. ಹ್ಮ್ ಹೋಲ್ಬಿಡವ ಅವ್ರು ಒಲ್ರಂತೆ, ನಮ್ಗ ಕೊಡೋದು ಹೇಳಿ. ಯಾಡ್ ಎತ್ತ ಇದ್ರ ದೋಣಿ ಐತಿಲ್ಲ? ಹಾ ಗ್ವಾದ್ಲಿ ಐತಿ. ಯಾಕ ಇಲ್ಲಡ, ನಂಗೂ ಬೇಡ ನಿಂಗೂ ಬೇಡ, ನಲ್ವತ್ತು ರೂಪಾಯಿ ಜೋಡಿ ಮಾಡು. ನಾನು ಮತ್ತೆ ಗಿರ್ಜಿ ಇಬ್ರು ತಗೋತೀವಿ. ಕರೆಕ್ಟ್ ಇತ್ತು ನಲ್ವತ್ತು ರೂಪಾಯಿ, ಅತಿ ಏನು ಇದು ಮಾಡಬೇಡ. ಈಗ ಮಣ್ಣೆತ್ ನಮಾಶಿ ಇವತ್ತು ಮುಗೀತಂದ್ರ ಮತ್ತೆ ನಾಳೆ ಯಾರೋ ತಗೋತಾರ, ಹೌದಿಲ್ಲ? ಇವತ್ತಿಗೆ ಹಂಗೆ ಮಾಡ್ತಿ ಕೊಡು. ಐವತ್ತರ ಮಾಡ shantakka, ನಮ್ದು ಈಗ ಹಬ್ಬ ಉಣ್ಮ್ಯಾಗ ಇಂಥದ್ರಾಗ ದುಡಿಮೆವ. ಹ್ಮ್ ಆತ್ ತಗೋರವ, ಐವತ್ತು ರೂಪಾಯಿ ಆಗೋಲ್ ತಕ ಕೊಡು. ಗಿರ್ಜಿ ನನ್ಗೆ ಎರಡು ಜೋಡಿ ಕೊಡು. ತಂದೆ shantakka. ಆಯ್ತಿನಲ್ಲಿ ನ್ಯೂಸ್ ಪೇಪರ್ ಸುತ್ತ ಕೊಡಾಕ. ಮತ್ತೆ ಗಿರ್ಜಿ ಎಲ್ಲ ವ್ಯಾಪಾರ ಆತನ? ಕಾಯಿಪಲ್ಲೆ ತಗೊಳ್ಳೋದು ಹಬ್ಬದ ಸಾಮಾನ? ಹ್ಞೂ shantakka, ಹಬ್ಬದ ಸಂತಿ ಎಲ್ಲ ಮಾಡೋದಾಗಿತ್ತು. ಎತ್ತಿಂದ ಒಂದು ಲಕ್ಷ ಆತ. ಅದಕ್ಕೆ ಮತ್ತೆ ಚೀಲ ಹೊದ್ಕೊಂಡು ಎಲ್ಲಿ ನಿಂದ್ರದಂತೇಳಿ ಅದು ಆ ಅಂಗಡಿ ಮುಂದಿಟ್ಟು ಅವ್ರಿಗೆ ಹೇಳಿ ಬಂದು ನೋಡಿ ಕಡೆ ತೊಗೊಂಡು ಹೋಗೋಣ ಹಂಗಾರ ಅಂತೇಳಿ. ಹ್ಞೂ ನಡಿಯವ ಹಂಗಾರ. ನಾನು ಒಂಚೂರು ಉಳ್ಳಾಗಡ್ಡಿ ಹಸೆಕಾಯಿ ತೊಗೋಬೇಕು. ಉಳ್ದಿದ್ದೆಲ್ಲ ಹಬ್ಬದ ಸಾಮಾನು ಅದಾವ, ಸಂತಿ ಮನ್ಯಾಗ ಅದಾವ, ಹಂಗೇನು ಕಡಿಮೆ ಬಿದ್ದಿಲ್ಲ. ಮತ್ತೀಗ ಈರಮ್ಮನು ಹಡ್ಯಾಕ ಹೋಗ್ಯಾಳ ತವ್ರ ಮನೆಗೆ, ಈರಿನೂ ಹೋಗ್ಯಾಳ. ಮತ್ತೆ ಈಕಿ ಯಾರ ಗಂಗಾನು ಆಕಿ ಮನ್ಯಾಗ ಆಕಿರ್ತಾಳ. ಮತ್ತೆ ರೇಖಾನು ಆಕಿನ್ನೇನ್ ತವ್ರ ಮನೆಯವ್ರು ಬಂದು ಕರ್ಕೊಂಡು ಹೋಗಿಲ್ಲವ. ಆ ಹುಡುಗಿ ಒಂದ ಐತಿಲ್ಲೇ, ನಮ್ದೇ ನನ್ನ ಗಂಡಂದ ಏಟ್ ಅಡಿಗೆ ಹೌದಿಲ್ಲ. ನನ್ನ ಮಗ ಒಂಚೂರು ಬಂದು ಉಣ್ತಿರ್ತಾನ ಅವಾಗ ಅವಾಗ, ಯಾಕಂದ್ರೆ ಈಗ ರೇಖಾಗ ಮಾಡಕ್ ಆಗುದಿಲ್ಲ, ಹೊಟ್ಟಿಲದಾಳಲ್ಲ. ಈಗ ಹೋಗ್ಬೇಕು ಅಕ್ಕಿ ಮನೆಗೆ ಒಂಚೂರು. ಏನು ಎತ್ತ ತವ್ರ ಮನೆಯಿಂದ ಏನು ಅವ್ರವ್ವ ಬರ್ತಾಳೋ ಏನು ಈಕಿನ ಹೊಕ್ಕಾಳೋ ಏನು ಅನ್ನೋ ವಿಚಾರ ಗೊತ್ತಾಗಿಲ್ಲ, ಕೇಳ್ತಾನೆ ಈಗ ಹೋಗಿ.
ಇವತ್ತು ತಾರೀಕು ಎಷ್ಟು? ಇಪ್ಪತ್ತೈದು. ಇಪ್ಪತ್ತೈದಲ್ಲ? ಹ್ಞೂ ಹ್ಞೂ ಇಪ್ಪತ್ತೈದು ಅಂತಂದ್ರೆ ಈಗ ನನ್ನ ಕಡೆ ರೊಕ್ಕ ಎಷ್ಟೈತಿ? ಎರಡು ಸಾವಿರ ಅಲ್ಲ, ಒಂದು ತಾರೀಕಿಗೆಲ್ಲ ಲೋನ್ ಬರಕ್ಕೆ ನಿಂದಿರ್ತಾವು. ವಾಷಿಂಗ್ ಮಿಷನಿಂದ ಇನ್ನೊಂದು ಎರಡು ತಿಂಗಳು ಉಳ್ದೈತಿ. ಪುಣ್ಯಕ್ಕೆ ಅದೊಂಚೂರು ದೌಡ್ ಮುಗಿದ್ರೆ ಚಲೋ ಆಕತಿ. ಇನ್ನೆರಡು ತಿಂಗಳು ಒಂಚೂರು ಪಜಿತಿ. ಅಪ್ಪ ಅಪರೂಪ ಅಲ್ಪ, ಬರೋದೇ ಇಲ್ಲ ನೀ ಈ ಕಡೆ. ಬಾ ಕುಂದ್ರ ಬಾರಪ್ಪ. ಬರೋದಿಲ್ಲ ಅಂತಂದ್ರೆ ಬರೋ ಹಂಗೆ ಮಾಡಿದಲ್ಲ ಈಗ ಅಲ್ಪ. ಅವನು ಇವನು ರುದ್ರಪ್ಪನ ಕಡೆ ರೊಕ್ಕ ಕೇಳಿದೆ ಅಂತ, ಹೌದಾ? ಅದು ಅಪ್ಪ ಕುಂದ್ರ ಬರ್ರಿ. ಕುಂದ್ರತಾನಿ. ಆಮ್ಯಾಗ ರುದ್ರಪ್ಪನ ಕಡೆ ರೊಕ್ಕ ಕೇಳಿದ್ದೇನ. ಹಾಂ ಅಪ್ಪ, ಒಂದು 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 ಲಕ್ಷ ರೂಪಾಯಿ ಸ್ವಲ್ಪ ಭಾಳ ತುರ್ತಿತ್ತಪ್ಪ, ಅದಕ್ಕೆ ಬೇಕಾಗಿತ್ತು. ನನ್ನ ಕೈಯಾಗ ಕೊಡಕ್ಕೆ ಬಂದಿದ್ದ ಅವ ರೊಕ್ಕನ. ಹಾಂ, ಒಂದು ಲಕ್ಷ ರೂಪಾಯಿ ಕೇಳಿದ್ದ ನಿನ್ನ ಮಗ, ತಗೋರಿ ಸಿದ್ದಣ್ಣರ ಅಂತೇಳಿ ಕೊಡಕ್ಕೆ ಬಂದ. ನಾ ಎದಕ್ಕಪ್ಪ ಅಂತಂದೆ, ಏನೋ ಗೊತ್ತಿಲ್ರಿ ಕೇಳಿದ್ರು ಕೊಡಾಕತ್ತೀನಿ. ನಿನ್ನೆ ನನ್ನ ಕಡೆ ಇದ್ದಿಲ್ಲ, ಅದಕ್ಕೆ ಈಗ ಮತ್ತೆ ಅವರು ಬಂದಿಲ್ಲ, ನಿಮ್ಮ ಕೈಯಾಗ ಕೊಟ್ಟು ಕಳ್ಸಾತೀನಿ ಅಂತ ಕೊಡಾತ. ನಾನು ಬೇಡ ಒಂದು ಲಕ್ಷ ರೂಪಾಯಿ ಅವನ ಕಡೆ ಅದಾವು, ಏನಾರ ಮ ಅವನ ಹೆಸ್ರಿಗೆ ಇಟ್ಟಿದ್ದು ಮರ್ತಿರ್ಬೇಕು ಏನೇನ, ಒಟ್ಟು ಬಾಯಿಗೆ ಬಂದಿಂದ ಹೇಳಿ ಒಂದು ಲಕ್ಷ ರೂಪಾಯಿ ಬೇಡ ಇಟ್ಕೋ, ನಾನು ಮತ್ತೆ ಹೇಳ್ತೇನೆ ನಿಂಗೆ ಅಂತೆ ಬಂದೆ. ಈಗ ಅಂಥ ಅವಶ್ಯಕತೆ ಏನಿತ್ತು? ಹಾಂ, ಒಂದು ಲಕ್ಷ ರೂಪಾಯಿ ಅಲ್ಲಿ ಕೇಳಿ ಇಸ್ಕೊಳ್ಳೋವಂಥದ್ದು ಯಾಕೆ, ಎದ್ರ ಸಂಬಂಧ ಬೇಕಾಗಿತ್ತು? ಅದು ಅಪ್ಪ, ನಾನು ಏನು ಮಾಡಲಿ, ನನಗೆ ಅರ್ಜೆಂಟ್ ರೊಕ್ಕ ಬೇಕಾಗಿತ್ತಪ್ಪ. ಮನ್ಯಾಗ ರೇಖಾನು ಹೋಟೆಲ್ ಅದಾಳ, ಮತ್ತು ಅವ್ರವ್ವ ತವ್ರ ಮನೆಗೆ ಕರ್ಕೊಂಡು ಹೋಕಳ ಅಂದ್ರೆ ಅವ್ರವ್ಗ ಪೂರ ಆರಾಮೇ ಇಲ್ಲ. ಏನಾಗೈತೆ ಯಾರಿಗೆ ಗೊತ್ತು, ಕಾಲು ಚಪ್ಪಿ ಎಲ್ಲ ಉಳ್ಕೇತಿ, ಅವರೇ ಮಕ್ಕೊಂಡಲ್ಲೇ ಎಲ್ಲ ಮಾಡಾಕತ್ತೈತಿ. ಇನ್ನು ಈಕಿನ ಕರ್ಕೊಂಬಂದು ಬಾಣೆತನ ಯಾರು ಮಾಡ್ಬೇಕು ಅಂತೇಳಿ ಏನೋ ಅವ್ರ ಅಣ್ಣನ ಹೆಂಡತಿ ಒದರಾಡಿದ್ಲಂತ. ಹಾಗಾಗಿ ತವ್ರ ಮನೆಗಂತೂ ಹೋಗಂಗಿಲ್ಲ. ಈಗ ಇಲ್ಲೇ ಎಲ್ಲ ಆಗ್ಬೇಕಲ್ಲಪ್ಪ. ಇಷ್ಟು ದಿನ ಸ್ಕ್ಯಾನಿಂಗು, ದವಾಖಾನಿ ಚೆಕಪ್ಪು, ಅದೇನೋ ಗುಳಿಗೆ ಔಷಧ ಒಂದ ಎರಡ ಸಾಕಾಗೋತು ನನಗಂತೂ ತಗ. ಅದಕ್ಕೂ ಖರ್ಚಾತು. ಈಗ ಮತ್ತು ಹೆರ್ಗಿಗೆ, ಆಮ್ಯಾಗ ಮತ್ತು ಮನ್ಯಾನ ಖರ್ಚಿಗೆ ಬೇಕಲ್ಲಪ್ಪ. ಅದಕ್ಕೆ ಕೆ ಎಮ್ ಸಿಗೆ ಹೋಗ್ಬೇಕಿತ್ತು, ಕೆ ಎಮ್ ಸಿಗೆ ಹೋಗಿ ತೋರಿಸ್ಕೋಬೇಕಿತ್ತು. ಅಷ್ಟು ಗುಳಿಗೆ ಔಷಧ ಅಂತೇಳಿ ಏನು ಖರ್ಚಾಕಿದ್ದಿಲ್ಲಲ್ಲ. ಕೆ ಎಮ್ ಸಿಗೆ ಹೋಗಂದೆಪ್ಪ, ನನಗೆ ಅಲ್ಲಿ ಹೋಗಿ ನಿಂದ್ರಕ್ಕಾಗಲ್ಲ, ಪಾಳೆ ಹಚ್ಕೊಂಡು ವಲ್ಲಪ್ಪ, ನನಗೆ ಗಜಿ ಬಿಜಿ ಏನದು ಕೆಟ್ಟ ಇದು ಇರ್ತೈತಿ, ಜಗ್ಗ ಮಂದಿ ಬಂದಿರ್ತಾರೆ, ನನಗೆ ಆಗಲ್ಲಪ್ಪ, ಬೆಡ್ ಖಾಲಿ ಇರಂಗಿಲ್ಲ ಒಂದೊಂದ್ಸಲ. ಅದು ಅಲ್ಲದೆ ಹೋಗಿ ಅಲ್ಲಿ ಪಾಳೆ ಹಚ್ಕೊಂಡು ನಿಲ್ಲಕ್ಕೆ ಆಗಲ್ಲ ನನಗೆ ಅಂತೇಳಿ ವಿದ್ಯಾನಗರದಾಗ ಚಲೋ ದವಾಖಾನೆ ಐತಲ್ಲಪ್ಪ, ಅಲ್ಲೇ ಹೋಗಿ ಹೋಗಿ ತೋರ್ಸ್ಕೊಂಬಂದಿದ್ದು. ಎಲ್ಲರೂ ನಿಮ್ಮಂಗ ಯೋಚನೆ ಮಾಡಿದ್ರೆ ಯಾರೂ ಹೋಗಿದ್ದಿಲ್ಲ.
ಏನಾತ್ರಿ?
ಇವ ಆ ರುದ್ರಪ್ಪನ ಕಡೆ ಹೋಗಿ ರೊಕ್ಕ ಕೇಳ್ಯಾನ ನೋಡು. ಯಾಕ ಇಲ್ಲಿ ಮನ್ಯಾಗ ನಾನು ಅಪ್ಪ ಅನ್ನಿಸ್ಕೊಂಡ ಅದೇನೇ ಇಲ್ಲ, ಇವಂಗ ಅಷ್ಟು ಅನಿವಾರ್ಯತೆ ಇದ್ರೆ ಯಪ್ಪ ಒಂದ್ ರೊಕ್ಕ ಬೇಕಾಗ್ಯಾವ ಅಂತಂದ್ರೆ ನಾ ಕೊಡ್ಲಲ್ಲ ಅಂತೇನೆ, ನಾ ಕೊಡಲ್ಲ ಅಂತೇನಿ. ಹಂಗಲ್ಪ ಅದು, ನಾನು ನಿಮ್ಗೆ ತಿಂಗಳ ಪಗಾರದಾಗ ಒಂದು ರೂಪಾಯಿನೂ ಕೊಡಕತ್ತಿಲ್ಲ ಈಗ, ಮತ್ತು ಮ್ಯಾಲಾಗಿ ನನ್ನ ಖರ್ಚಿಗೆ ನಾ ರೊಕ್ಕ ಹೆಂಗೆ ಕೇಳಲಿಪ್ಪ? ಅದಕ್ಕೆ ಕೇಳಕ್ಕೆ ಮನ್ಸಾರ್ಲಾರ್ದ ಕೇಳಿಲ್ಲ ಅಷ್ಟೆ. ಅಲ್ಲಪ್ಪ, ಆಕಿ ಹೊಟ್ಟಿಲಿರೋದು ನಮ್ಮ ವಂಶದ ಕುಡಿನ, ಆದ್ರ ಖರ್ಚಿಗೆ ನಾ ಕೊಡಲ್ಲ ಅಂತೇನೆ. ನಾ ನಾಳೆ ದುಡ್ದು ಏನು ಎಲ್ಲ ಮಣ್ಣಾಗ ಇಟ್ಕೊಂಡು ಹೋಕ್ಕೇನೆ, ನಿಮ್ಗೆ ಸೈಯಲ್ಲ. ಏನಾತು ಮೊನ್ನೆ ತೆಂಗಿನ ಕದ್ದು ಆಮೇಲೆ ಇದು ಕ ಏನದು ಜೋಳದ್ದು ರೊಕ್ಕ ಬಂದಿತ್ತು, ನಾನೇ ನೋಡೋಣ ಅವರಾಗೆ ಕೇಳ್ದಾಗ ಕೊಟ್ರತ್ ಅಂತೇಳಿ ಎಲ್ಲ ತೆಗೆದು ನನ್ನ ಅಕೌಂಟ್ನಾಗೆ ಇಟ್ಕೊಂಡಿದ್ದೆ. ಒಂದು ಲಕ್ಷ ರೂಪಾಯಿ ಕೊಡಲ್ಲ ಅಂತೇನೆ ನಾನು ಅದ್ರಾಗ.
ಅದಕ್ಕೆ ಹೇಳೋದು ದೊಡ್ಡೋರು, ಹಾಸಿಗೆ ಇದ್ದಷ್ಟು ಕಾಲು ಚಾಚ್ಬೇಕು ಅಂತೇಳಿ. ಅಳತಿ ಮೀರಿ ಹಿಂಗೆ ಸಾಲ ಮಾಡ್ಕೊಂಡ್ರೆ ನೆಮ್ಮದಿ ಇಲ್ದಂಗೆ ಒದ್ದಾಡ್ಬೇಕಾಕತಿ. ಬುದ್ಧಿ ಬೆಟ್ಟಾಗೈತಪ್ಪ ನನಗೆ, ಇನ್ನು ಯಾವತ್ತೂ ಹಿಂಗೆ ಮಾಡಲ್ಲ. ಹ್ಞೂ ಮನಿ ಲೋನು ಎಷ್ಟೈತಲ್ಲ ಅದು ಕಟ್ ಇಂಟ್ರೆಸ್ಟ್ ಏನ ಇಷ್ಟು ವರ್ಷ ಕಟ್ಟಬೇಕನ್ನುವಂಥ ಲೋನ್ ಅದು? ಅದು ಕಟ್ ಇಂಟ್ರೆಸ್ಟಪ್ಪ. ಸರಿ ಆತ, ಆ ಒಂದು ಲಕ್ಷ ರೂಪಾಯಿ ನಾನು ಕೊಡ್ತೇನೆ. ಏನು ಸಂಜೆಗೆ ಹೋಗಿ ತೆಗೆಸ್ಕೊಂಬರ್ತೇನೆ, ತೆಗೆಸ್ಕೊಂಬಂದ್ಮೇಲೆ ಕೊಡ್ತೇನೆ. ಅದೇನು ಮನಿ ಖರ್ಚೈತೆ ಮಾಡ್ಕೊ. ಅಪ್ಪ ಚಹಾ ಕುಡ್ದಪ್ಪ. ಬೇಡ, ಚಾಗಿ ಏನು ಬೇಡ. ಈಗ ನಿಮ್ಮ ಕೊಟ್ಟಿದ್ಲು ಕುಡ್ದ ಇಲ್ಲಿಗೆ ಬಂದಿದ್ದು ನಾನು. ನೋಡುವ ರೇಖಾ, ನಾನು ಇಷ್ಟು ದಿನ ಯಾವತ್ತೂ ಸುಸ್ತಿಯಾರಿಗೆ ಏನು ಹೇಳಕ್ಕೆ ಹೋಗಿದ್ದಿಲ್ಲ. ಈಗ ಒಂದು ಮಾತು ಹೇಳ್ತೇನೆ, ಸಿಟ್ಟು ಬಂದ್ರೆ ಬರ್ವಲ್ ತಕ್ಕ ನನಗೇನು ಮತ್ತು ಅದಕ್ಕೆ ಹೇಳತ್ತೀನಿ. ಹೇಳಲಿಲ್ಲ ಅಂದ್ರೆ ಇದು ಕಾಲು ಮಿಂಚೋಕತ್ತಂತ ಗೊತ್ತು, ಅದಕ್ಕೆ ಹೇಳತ್ತೀನಿ. ಯಾವತ್ತು ಮನ್ಯಾನ ಹೆಣ್ಮಕ್ಳು ಅದಾರಲ್ವ, ಹೆಣ್ಮಕ್ಳ ಕೈಯಾಗಿರ್ತೈತಿ ಒಂದು ಸಂಸಾರ ಸರಿದಾರ್ಯಾಗ ನಡ್ಸ್ಕೊಂಡು ಹೋಗುದು. ಈಗ ನನ್ನ ಮಕ್ಳಂತರೂ ಏನು ಕುಡುಕ್ರಲ್ಲ ಕೆಡಕ್ರಲ್ಲ, ಅವ್ರೇನು ದುಡಿಯೋಳು ದುಡಿಲಾರ್ದ ಮನ್ಯಾಗ ಕುಂದ್ರೋರಲ್ಲ. ದುಡುದು ದುಡಿತನ ಅದಾರ ಅಂದಮೇಲೆ ಅವ್ರಿಗೆ ವಜ್ಜೆ ಆಗ್ಲಾರ್ದಂಗೆ ಮನಿ ಸಂಸಾರ ನೆಮ್ಮದಿಯಾಗಿರುವಂಗೆ ನೋಡ್ಕೊಂಡು ಹೋಗ್ಬೇಕಾದ್ದು ಹೆಣ್ಮಕ್ಳ ಜವಾಬ್ದಾರಿ. ಅದೇ ಬೇಕು ನನಗೆ, ಇದೇ ಬೇಕು, ಇದಿದ್ರೆ ಆಕ್ಕತಿ ಅಂತ ಅನ್ಕೊಂಡ್ರಿ ಸಂಸಾರಲ್ಲಿ ಸರಿ ಹೋಗುದಿಲ್ಲ. ಪಗಾರ ಹೆಚ್ಚಿಗೆ ಆದಷ್ಟು ಖರ್ಚು ಜಾಸ್ತಿ ಮಾಡ್ಕೊಂತ ಹೋಗಬೇಡ್ರಿ, ಉಳಿತಾಯ ಇಟ್ಕೋರಿ. ಏನು ಈಗ ನನಗೆ ಗೊತ್ತಿಲ್ಲ ಅಂತ ನೀವು ಅನ್ಕೊಂಡಿರಿ, ನನಗೆಲ್ಲ ವಿಚಾರನೂ ಗೊತ್ತು, ನಿಮ್ಮ ಅವ್ವಗೂ ಗೊತ್ತು. ಹ್ಞೂ ಟೆನ್ಷನ್ಯಾಗ ನಿನ್ನ ಗಂಡ ಈಗ ನನ್ನ ಮಗ ರಾತ್ರಿ ಕುಡ್ದು ಬರತಾನಿಲ್ಲ?
ಹೌದ್ರಿ ಮಾವರ, ನಾ ಹೇಳಿದ್ರೆ ಕೇಳಂಗೇ ಇಲ್ಲ.
ಯಾಕ್ಲೇ ಸುಳಿ ಮಗನ, ಕುಡಿದ್ರೇನು ಎಲ್ಲ ಬಗೆ ಹರಿತೈತನ, ಖಾಲಿ ಉಲ್ಟಾ ಮಾತು ಅದಕ್ಕೆ ರೊಕ್ಕ ಹಾಳು. ಅಪ್ಪ ನಾನು ಸೇರೆ ಕುಡಿಯೋಲ್ಲ, ಬಿ ಬಿ ಬೀರು ನೂರ ಐವತ್ತು ರೂಪಾಯಿ ಒಂದಕ್ಕೆ ಒಂದು ಕುಡಿತಿ ಅಂತ ನನಗೇನು ಅನ್ಸಲ್ ಬಿಡು. ಮೊನ್ನೆ ನೀ ಬಂದು ಬೈಕ್ ಸ್ಟ್ಯಾಂಡ್ ಹಾಕೋದ್ರಾಗ ಗೊತ್ತಾತು, ದಿನಕ್ಕೊಂದು ಎರಡು ಮೂರರ ಹಾಕವ ಏನವಲ್ಲ, ಆ ರೊಕ್ಕ ಹಾಳಲ್ಲ ಅವು. ಅದ ಇದ್ರ ಮನೆ ಖರ್ಚಿಗೆ ಎದಕ್ಕಾರ ಬರುದಿಲ್ಲ ಅದು. ಆ ಏನು ಹೊಸ ಆಟ ಹಚ್ಚಿ ಏನ್ ನೀನು? ಇಲ್ಲೋಡ, ಇದನ್ನೆಲ್ಲ ಬಿಟ್ಟು ನೆಟ್ಟಗೆ ಜೀವನ ಮಾಡ್ಕೊಂಡು ಹೋದಿ ಉದ್ಧಾರಕ್ಕೆ, ಇಲ್ಲಾಂದ್ರೆ ಉದ್ಧಾರ ಆಗೋದಿಲ್ಲ ನೀ ಜೀವನದಾಗ. ನನಗೇನು ಈ ವಿಷಯ ಗೊತ್ತಿಲ್ಲ ಅಂತ ಮಾಡಿ ನೀನು? ಅಪ್ಪ ಅವನ್ ಬಿಟ್ಟು ದೂರದೇವಿ, ಇಲ್ಲೇ ಬೇರೆ ಮನ್ಯಾಗ, ಇಲ್ಲಿ ಏನಾದ್ರೂ ಅವ್ರಿಗೆ ಗೊತ್ತಾಗಲ್ಲ ಅಂತ ನೀ ತಿಳ್ಕೊಂಡಿರ್ಬೋದು. ಏನ ಮಕ್ಳು ಏನು ಮಾಡ್ತಾ ಇದಾರ ಬಿಟ್ಟಾರ ಅನ್ನೋದು ಅಪ್ಪ ಅವು ಗೊತ್ತಾಕಿರ್ತತಿ. ತಪ್ಪಾತಪ್ಪ, ಇನ್ನು ಯಾವತ್ತೂ ಹಂಗೆ ಮಾಡಂಗಿಲ್ಲ. ಹ್ಞೂ ನನಗೆ ಸುದ್ದಿ ಬಂದೈತಿ, ನಿನ್ನ ಮಗನ ಅಲ್ಲಿ ನೋಡಿದೆ, ಈ ಬಾರಿನ ಮುಂದೆ ನೋಡಿದೆ ಅಂತನೂ ಬಂದಿತ್ತು. ಆಮೇಲೆ ಕಣ್ಣಾರೇನು ನೋಡೇನ್ ನಾನು. ಏನ ಇನ್ನೇನಾರ ಮಾಡಿದ್ ಗೊತ್ತಾತ್ ಸುದ್ದಿ, ಮತ್ ನೋಡು ಉಳಗಾಲನ ಇಲ್ಲ ಅಂತ ತಿಳ್ಕೊಂಬಿಡ ನಿನಗೆ. ರೇಖಾ, ಅವೇನಾರ ಹಂಗೆ ಮಾಡ್ಕೊಂಬಂದ್ರ ನನಗೆ ಹೇಳ್ಬಾ.
ಹ್ಞೂ ಮಾವರ.
ಯಾವ ತಪ್ಪಾಗೈತ್ ಬೇ, ಇನ್ನೊಮ್ಮೆ ಹಿಂಗೆ ಮಾಡಲ್ಲ.
ಆತಪ್ಪ, ಇನ್ನೊಮ್ಮೆ ಮಾಡಕ್ ಹೋಗ್ಬೇಡ. ರೊಕ್ಕ ಅಲ್ಲಿ ಇಲ್ಲಿ ಯಾಕೆ ಕೇಳ್ತಿ? ಹಾಂ, ಇಲ್ಲಿ ನಿಮ್ಮಪ್ಪ ಕೊಡ್ತೇನೆ ಅಂದಾನಿಲ್ಲ. ಈಗ ಹೌದು, ಏನಾತು ಈಗ ಕರ್ಕೊಂಡು ಹೋಗೋದೇ ಇಲ್ಲ ಅನ್ನೋದಾತನ?
ಹೌದು ಬೇವ, ಇವ್ರವ್ನ ಮ್ಯಾಗಿನ ಮನ್ಯಾಗ ಇಟ್ಕೊಂಡು ತಳಗಿನ ಮನೆಗೆ ಒಂದು ಐದು ಸಾವಿರ ರೂಪಾಯಿ ಕೊಡಪ್ಪ ತಿಂಗಳ ಸಂತಿ ಹಾಕ್ಸ್ಕೊಂತಾರ ಅಂತ ಹೇಳಿದ್ದಿಲ್ಲ ನಾನು. ಈಗ ಅವ್ರವ್ವ ಬಿದ್ದು ಕಾಲು ಇದು ಮಾಡ್ಕೊಂಡಾಳಲ್ಲ, ಅವ್ರ ಅಣ್ಣನ ಹೆಂಡತಿ ನನ್ನ ಕೈಲಿ ಸೇವೆ ಮಾಡೋಕ್ಕಾಗಲ್ಲ, ನಾ ಏನು ಮಾಡೋದಿಲ್ಲ ಅಂದಾಳಂತ. ಹಾಗಾಗಿ ಒಂದು ಯಾವ್ದ ಹೆಣ್ಮಗಳನ್ನ ಇವ್ರ ಅವ್ವನ್ನ ನೋಡ್ಕೊಳಕ್ಕೆ ಹಚ್ಚಾರಂತ. ಆ ಹೆಣ್ಮಗಳಿಗೆ ತಿಂಗಳಿಗೆ ಐದು ಸಾವಿರ ಅಂತೆ. ಅದಕ್ಕೆ ಮ್ಯಾಗಿನ ಮನೆ ಬಾಡಿಗೆ ಕೊಟ್ಟಾರಂತ. ಅವ್ರ ಅವ್ವನ್ ತೊಗೊಂಬಂದು ತಳಗಿನ ಮನ್ಯಾಗ ಇಟ್ಕೊಂಡಾರಂತೆ. ಇಟ್ಕೊಂಡು ಮ್ಯಾಗಿನ ಮನೆ ಬಾಡಿಗೆ ಕೊಟ್ಟು ಅದ್ರದ್ದೇನೋ ಒಂದು ಹತ್ತು ಸಾವಿರ ರೂಪಾಯಿ ಬರ್ತದಂತವ ಬಾಡಿಗೆ. ಐದು ಸಾವಿರ ಕೊಟ್ಟು ಐದು ಸಾವಿರ ಮುದುಕಿ ಖರ್ಚಿಗೆ ಗುಳಿಗೆ ಔಷಧ ತಿಂಗಳ ಬೇಕಲ್ಲ, ಅದಕ್ಕೆ ಇದಕ್ಕೆ ಮಾಡ್ಕೊಳಕತ್ತೀನಿ ಅಂತೇನ ಅನ್ನಂತ. ನನಗೆ ಮತ್ತೆ ಈಗ ಬಾಣೆತನನು ಅಂದ್ರೆ ಆಗಲ್ಲ, ಬೇಡ ಅಂತ ಹೇಳಾನಿಕಿ.
ಹೋಗ್ಲಿ ಬಿಡವ ರೇಖಾ, ತಲೆ ಕೆಡಿಸ್ಕೋಬೇಡ. ಅದೇನು ಡೆಲಿವರಿ ಐತೆ ಇಲ್ಲೇ ಆಗಲಿ, ನಾನು ಅದೇನಲ್ಲ ನೋಡ್ಕೊಂತೀನಿ ಆತ.
ಅಲ್ಬೇ ನಿನಗ ತ್ರಾಸ, ಅದು ಯಾವ್ದೋ ಮುದುಕಿ ಬಂದಿತ್ತಲ್ಲ, ಆ ಮುದುಕಿನ ಇಟ್ಕೊಂಡ್ಬಿಡ್ಲಿ ಅನ್ ಕೆಲ್ಸಕ್ಕೆ ಬಾಣೆತನ ಮಾಡಕ್ಕ?
ಬ್ಯಾಡಪ್ಪ, ನಾ ಅದನ್ನೆಲ್ಲ ಮಾಡ್ತೇನೆ ಬಿಡು, ಹೋಗ್ಲಿ. ಏನ್ ನನ್ನ ಮಗಳಿದ್ದಂಗ ಅದು? ನನ್ನ ಮಗಳಿಗೆ ಬಗನ ಬ ಹಡ್ಯಾಕ್ ಬ ಬಂದಿದ್ರ ನಾ ಮಾಡ್ತಿದ್ದಿಲ್ಲನ?
ಏ ಅಲ್ಬೇ, ಆದ್ರೂ ನಿಂಗೆ ತ್ರಾಸಕತ್ತಿ, ಸುಮ್ಮನಿರ್, ನೀ ಇಟ್ಕೊಂತೇನೆ ನಾನು.
ಹೇಳಷ್ಟಂತ್ರು ಹೇಳೇನಿ, ಇದ್ರ ಮ್ಯಾಗ ನಿಮ್ಗ ಬಿಟ್ಟಿದ್ದೆ. ಆಳ್ ಮಾಡಿದ್ದ ಹಾಳ ಅಂತೇಳಿ ನಿಮ್ಗೆ ಗೊತ್ತಾಕತ್ತಲ್ಲ, ಆವಾಗ ನೀವ ಕರಿತೀರಿ ಯವ್ವ ಬಾಬೆ ಅಂತೇಳಿ.